ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ಬ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಸಂಜೆ ಮುಂದೆ ಟೈಮ್ ಆಗಲಿ ನಾಲ್ಕು ಗಂಟೆ, ಸಾರಿ, ನಾಲ್ಕೂವರೆ ಆಗಾಕ ಬಂದೈತಿ. ಬೆಳಗ್ಗಿಂದ ಏನು ಅಷ್ಟೊಂದು ಸ್ಪೆಷಲ್ ಏನು ಇರಲಿಲ್ಲ. ಯೋಗ ಕ್ಲಾಸ್ಗೂ ಆ್ಯಕ್ಚುಲಿ ರಜಾ ಕೊಟ್ಟಿದ್ರು ಇವತ್ತು. ಸೊ ಯಾಕೆ ರಜಾ ಕೊಟ್ಟಿದ್ರು ಅಂತ ಅದನ್ನು ಹೇಳ್ತೀನಿ. ಈಗ ಜಸ್ಟ್ ವ್ಲಾಗ್ ಇಲ್ಲಿ ಮನ್ಯಾಗ ಶುರು ಮಾಡಿದ್ನಿ ಅಂತಂದ್ರೆ ನಿಮಗೂ ಗೊತ್ತಾಗ್ತತಿ, ವ್ಲಾಗನ್ನು ಎಂಡ್ ತನಕನೂ ನೋಡೋಕ್ಕೂ ಇಂಟ್ರೆಸ್ಟ್ ಬರ್ತೈತಿ ಅಂತಂದು ಹೇಳಿ ನಾನು ಮನ್ಯಾಗ ವ್ಲಾಗ ಶುರು ಮಾಡಕತ್ತೀನಿ. ಸೊ ಈಗ ಐದು ಗಂಟೆಗೆ ನಾವು ಹೋಗೋರದೀವಿ. ನಾನು ಮತ್ತು ನಮ್ಮ ಯೋಗ ಫ್ರೆಂಡ್ಸ್ ಏನದಾರಲ್ಲ ಅವರೆಲ್ಲ ಸೇರಿಕೊಂಡು ಒಂದು ಫಂಕ್ಷನ್ಗೆ ಹೊಂಟೀವಿ. ಫಂಕ್ಷನ್ ಏನು ಅಂತಂದ್ರೆ, ನಾವೇನು ದಿನ ಯೋಗ ಕ್ಲಾಸಿಗೆ ಹೋಗ್ತೀವಲ್ರಿ, ಆ, ನಮ್ಮ ಯೋಗ ಮೇಡಮ್ ಇದ್ದಾರಲ್ಲ, ಕ್ಷಿತಿಜ ಅಂತಂದು ಹೇಳಿ, ಅವರ ಹೆಸರು ಭಾಳಷ್ಟು ಜನರಿಗೆ ಗೊತ್ತೈತಿ. ಸೊ ಅವರು ಯೋಗ ಕ್ಲಾಸ್ ಅಂದ್ರೆ ಈಗ ಒಂದು ಪ್ಲೇ ಗ್ರೂಪ್ ಮತ್ತು ಡೇ ಕೇರ್ ಅಂತಂದು ಹೇಳಿ ಒಂದು ಸಣ್ಣದೊಂದು ಸ್ಕೂಲ್ ಓಪನ್ ಮಾಡ್ಯಾರ. ಹ್ಮ್, ಒಂದು ಬ್ರ್ಯಾಂಚ್, ಥರ್ಡ್ ಬ್ರ್ಯಾಂಚ್ ಓಪನ್ ಮಾಡ್ಯಾರ ಸಣ್ಣದಾಗಿ. ಅದ್ರದ್ದು ಇವತ್ತು ಓಪನಿಂಗ್ ಸೆರೆಮನಿ ಐತಿ. ಸೊ ನಮಗೆಲ್ಲರಿಗೂ ಇನ್ವೈಟ್ ಮಾಡ್ಯಾರ. ಸೊ ಹೀಗಾಗಿ ಇವತ್ತು ಯೋಗ ಕ್ಲಾಸು ರಜಾನೂ ಕೊಟ್ಟಿದ್ರು. ಅದ್ರದ್ದು ಈಗ ಸಂಜೆ ಮುಂದೆ ಓಪನಿಂಗ್ ಫಂಕ್ಷನ್ ಇಟ್ಕೊಂಡಾರ, ಪೂಜೆ ಅದು ಏನ ಅಂತ ಹೇಳಿದ್ರು ನಿನ್ನೆ. ಸೊ ಹೀಗಾಗಿ ನಾವೇನೋ ಯೋಗ ಫ್ರೆಂಡ್ಸ್ ಎಲ್ಲ ಸೇರ್ ಹೋಗಿರ್ತೀವಲ್ರಿ, ಅವರೆಲ್ಲ ಸೇರಿಕೊಂಡು ಹೊರಟೀವಿ ಈಗ. ಸೊ ಹೀಗಾಗಿ ರಜೆ ಇತ್ತು. ಇನ್ನು ಫಂಕ್ಷನ್ ಯಾರು ಯಾರ್ಯಾರು ಹೋಗಾಕತ್ತೀವಿ, ಯಾರ್ಯಾರು ಅಲ್ಲಿ ಬಂದಾರ ಮತ್ತು ನಮ್ಮ ಫ್ರೆಂಡ್ಸು, ಮತ್ತು ಪೂಜೆ ಹೆಂಗಾಯ್ತು ಏನೆಲ್ಲ ಅನ್ನೋದನ್ನು ಸ್ವಲ್ಪ ಇವತ್ತಿನ ವ್ಲಾಗ್ನಾಗ ನೀವು ನೋಡ್ಬೋದು. ಸೊ ಅಂದರೆ ನಿಮಗೂ ಇಂಟ್ರೆಸ್ಟ್ ಬರ್ತೈತಲ್ರಿ. ಹೀಗಾಗಿ ನಾನು ಮನ್ಯಾಗ ವ್ಲಾಗನ್ನು ಶುರು ಮಾಡೀನಿ. ಜಸ್ಟ್ ಒಬ್ಬೊಬ್ರು ಹೆಂಗಂತ ವ್ಲಾಗ್ನಾಗೆಲ್ಲ ಹೋಗ್ತಾ ಹೋಗ್ತಾ ಹೇಳ್ತೀವಿ, ಬರ್ರಿ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಬಟ್ ಈ ಥರದ್ದು ವ್ಲಾಗ್ ಇವತ್ತು ಐತೆ ನೋಡ್ರಿ ಅಷ್ಟೇ, ಮತ್ತೊಂದು ಏನು ಇಲ್ಲ. ನಮ್ಮ ಸಿದ್ದು ನೋಡ್ಬೋದು. ಸಿದ್ದುಂದು ಈಗ ಏಳು ಗಂಟೆಗೆ ಕ್ಲಾಸ್ ಐತಿ. ದಿನ ಏಳು ಗಂಟೆಗೆ ಆ, ಏನದು ಆನ್ಲೈನ್ ಟ್ಯಾಲೆಂಟ್ ಹಂಟು ಸೆಕೆಂಡ್ ಲೆವೆಲ್ದು ಎಕ್ಸಾಮ್ ಐತ್ರಿ ಒಂದು. ನನ್ನ ರೆಗ್ಯುಲರ್ ವ್ಯೂವರ್ ಇದ್ದರೆ ಅವ್ರಿಗೆ ಗೊತ್ತಿರಬೇಕು. ಫಸ್ಟ್ ಲೆವೆಲ್ದು ಆಫ್ಲೈನ್ ಆಫ್ಲೈನ್ ತೊಗೊಂಡಿದ್ದಲ್ರಿ. ಸೊ ಅದನ್ನು ಬರ್ದಿದ್ದ. ಅದಕ್ಕೆ ಅವನಿಗೆ ಅವಾರ್ಡು ಬಂದಲ್ಲ ಪೂಜೆ, ಶೈನಿಂಗ್ ಸ್ಟಾರ್ ಅವಾರ್ಡು ಬಂದೈತಿ. ಈಗ ಎರಡನೇ ಲೆವೆಲ್ಲು ಆನ್ಲೈನ್ ಐತಿ ಮತ್ತು ಥರ್ಡ್ ಲೆವೆಲ್ಲು ಆಫ್ಲೈನು. ಒಂದು ಆನ್ಲೈನು ಒಂದು ಆಫ್ಲೈನ್ ಹಿಂಗೇನ ಅದಾವಂತವು. ಸೊ ಈಗ ಸೆಕೆಂಡ್ ಲೆವೆಲ್ದು ಭರ್ಜರಿ ಹ್ಮ್, ಏನದು ಪ್ರಾಕ್ಟೀಸ್ ನಡ್ಸ್ಯಾನ್ರಿ ಈಗ. ಅವಾಗ ಟೆನ್ ಮಿನಿಟ್ಸಿಗೆ ಸಮ್ ಸಾಲ್ವ್ ಮಾಡೋದೈತಲ್ಲ, ಇವಾಗ ಎಷ್ಟು? ಸೆವೆನ್ ಮಿನಿಟ್ ಅಲ್ಲ? ಸೆವೆನ್ ಮಿನಿಟ್ಸ್ನಾಗ ಹಂಡ್ರೆಡ್ ಸಮ್ ಕೊಡ್ತಾರ. ಸ್ವಲ್ಪ ಲೆವೆಲ್ ಜಾಸ್ತಿ ಜಾಸ್ತಿ ಹೋದಂಗೆ ಅಂದ್ರೆ ಹಾಂ, ಈಗ ಹನ್ ಹಂಡ್ರೆಡ್ ಸಮ್ನ ಸೆವೆನ್ ಮಿನಿಟ್ನಾಗ ಬಿಡಿಸ್ಬೇಕು, ಆ ಥರ ಒಂದು ಐತಿ ಅವ್ರದ್ದು. ಸೊ ಈಗ ಬಿಡ್ಸಕ್ಕದಾರ ನಮ್ಮ ಸಿದ್ದು ಒಂದ್ಸತಿ ನೈಂಟಿ ಮೇಲೆ ಹೋಗ್ತಾನೆ, ಒಂದ್ಸತಿ ಏಯ್ಟಿ ಮೇಲೆ ಹೋಗ್ತಾನೆ, ಒಂದ್ಸತಿ ನೈಂಟಿ ಟೂ ಹೋಗ್ತಾನೆ. ಸೊ ಅದಾಗ ಎಷ್ಟು ತಪ್ಪು ತಕೋ ತಪ್ಪಾಕವ ಏನ ಇನ್ನೂ ಪ್ರಾಕ್ಟೀಸ್ ಮಾಡ್ಬೇಕಲ್ಲ. ಸೊ ಈ ತಿಂಗಳ ಎಂಡಿಗೆ ಅದ್ರದ್ದು ಎಕ್ಸಾಮ್ ಐತಿ, ಅದ್ರದ್ದೊಂದು ಪ್ರಾಕ್ಟೀಸ್ ನಡ್ಸಾರ. ಹಿಂಗಾಗಿ ಸಿದ್ದು ಮನ್ಯಾಗ ಇರ್ತಾನೆ. ನಾವು ಐದು ಗಂಟೆಗೆ ಅಂದ್ವಿ, ಬಟ್ ಹೆಣ್ಮಕ್ಳೆಲ್ಲ ಸೇರ್ಕೊಂಡು ನಾವೆಲ್ಲ ಫ್ರೆಂಡ್ಸ್, ನೀ ಬಾ ನಾ ಬಾ, ನಮಗೆ ಗೊತ್ತಲ್ಲ ಟೈಮು ಆಗೇ ಬಿಡ್ತೈತಿ. ಸೊ ಹೀಗಾಗಿ ನಾನು ಮನ್ಯಾಗ ಫಸ್ಟ್ ಇವತ್ತು ಬ್ಲಾಗ್ ಶುರು ಮಾಡಿಬಿಟ್ಟೆ. ಗೊತ್ತಾಗತ್ತೆ ಅಲ್ಲಿ ಅಂದ್ರೆ ಕೆಲವೊಬ್ರು ಮರಾಠಿ, ಕೆಲವೊಬ್ರು ಹಿಂದಿ, ಕೆಲವೊಬ್ರು ಕನ್ನಡ, ಹೀಗೆಲ್ಲ ಅದೀವಿ ನಾವು. ಸೊ ಹೀಗಾಗಿ ಏನಾರ ಹಾಡು ಗೀಡು ಇತ್ತು ಅಂದ್ರೆ ಮತ್ತು ಅವ್ರ ಮ್ಯೂಸಿಕ್ ಗ್ಯೂಸಿಕ್ ಇತ್ತು ಅಂದ್ರೆ ನಾನೀಗ ಕಾಪಿ ರೇಟ್ ಬಂದಂದ್ರೆ ಸೊ ಸ್ವಲ್ಪ ಸಣ್ಣ ಸಣ್ಣ ಕ್ಲಿಪ್ಸನ್ನು ಶೇರ್ ಮಾಡ್ಕೊತೀನಿ. ಸೊ ಅವ್ರದ್ದು ಸ್ಕೂಲ್ ಹೆಂಗೈತಿ ಮತ್ತು ಪೂಜೆ ಯಾವ ರೀತಿ ಮಾಡ್ಯಾರ, ಯಾರೆಲ್ಲ ಬಂದಿದ್ರು ಅನ್ನೋದನ್ನು ಇವತ್ತಿನ opening ceremony, school opening ceremony vlog ಅಂತಲೇ ಹೇಳ್ಬೋದು ಇದು. ಸೊ ಅದ್ರ ವ್ಲಾಗನ್ನು ಇವತ್ತು ನಾನು ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆಗೆ. ಹಂಗೆ ನನ್ನ ಜೊತೆಗೆ ವ್ಲಾಗ್ ಎಂಡ್ ಮುಗಿ ಎಂಡ್ ಆಗೋ ತನಕನೂ ಇದ್ದು ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ಗೆ welcome back.
ಇನ್ನು ನಾವು ಹೆಣ್ಮಕ್ಳು ಗೊತ್ತಲ್ಲ ರೀ, ಎಲ್ಲಿಗಾರ ಹೋಗ್ಬೇಕಂದ್ರೆ ಮೊದ್ಲು ನಾವೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಸಾಯಂಕಾಲದ್ದು ಮತ್ತು ಮಧ್ಯಾಹ್ನ ಹೋದ್ವಿ ಅಂದ್ರೆ ಸಾಯಂಕಾಲ, ಸಾಯಂಕಾಲ ಹೋದ್ವಿ ಅಂದ್ರೆ ರಾತ್ರಿ ಊಟದ್ದು ಹೀಗೆಲ್ಲ ನೋಡ್ಕೊಂಡು ಮನ್ಯಾಗಿಂದೆಲ್ಲ ರೆಡಿ ಮಾಡಿಟ್ಕೊಂಡು ಹೋಗೋದು ಒಂದು ಪ್ಲ್ಯಾನ್ ಅಂತೂ ಇದ್ದೇ ಇರುತ್ತೆ ಎಲ್ಲ ಹೆಣ್ಮಕ್ಳಿಗೆ. ಯಾಕಂದ್ರೆ ನಾವು ಹೋದಮೇಲೆ ಒಂದು ಐದು ಹತ್ತು ನಿಮಿಷ ಹೆಚ್ಚು ಕಡಿಮೆ ಆಗ್ತಿರ್ತೈತಲ್ಲ ರೀ. ಎಲ್ಲರೂ ಫ್ರೆಂಡ್ಸ್ ಸೇರ್ಕೊಂಡ್ವಿ ಅಂದ್ರೆ ಲೇಟ್ ಆಗೇ ಆಗ್ತೈತಿ. ಸೊ ಅದನ್ನು ನೋಡಿಕೊಂಡು ನಾವು ಸಂಜೆ ಮುಂದಿಂದ ಏನು ನಮ್ಮ ರೂಟೀನ್ ಇರ್ತಾವಲ್ಲ ರೀ, ಚಪಾತಿ ಹಿಟ್ಟು ಕಲ್ಸೋದು ಅಂತ ಇರ್ತೈತಿ, ಪಲ್ಯದು ರೆಡಿ ಮಾಡ್ಕೊಳ್ಳೋದು ಅಂತ ಇರ್ತೈತಿ. ಸೊ ಹೀಗಾಗಿ ಹೆಣ್ಮಕ್ಳು ಅದನ್ನೆಲ್ಲ ಮುಗಿಸ್ಕೊಂಡು ನಾವು ರೆಡಿಯಾಗಿ ಹೋದ್ರಾತು ಅಂತಂದು ಹೇಳಿ ಐದು ಗಂಟೆ ಮೇಲೆ ಹೊರಟ್ವಿ. ಯಾಕಂದರೆ ಐದರಿಂದ ಏಳು ತನಕ ಟೈಮ್ ಕೊಟ್ಟರು. ಸೊ ನಾವು ಹೆಂಗಂದರೂ ಐದೂವರೆ ಆಗೇ ಬಿಡ್ತೈತಿ ಎಲ್ಲರೂ ಕೂಡೋಷ್ಟೊತ್ತಿಗೆ ಅಂದ್ಕೊಂಡು ನಾವೆಲ್ಲರೂ ಮಾತಾಡಿಕೊಂಡು ಐದು ಮೇಲೆ ಐದು ಗಂಟೆ ಮೇಲೆ ಆಗಿತ್ತು ನಾವು ಮನೆಯಿಂದ ಹೊರಟಾಗ. ನಾನು, ಜ್ಯೋತಿ ಮತ್ತು ಸುನೀತಾ, ವರ್ಷ ಮತ್ತು ಕವಿತಾ, ಇನ್ನೊಬ್ಬಳು ವೈಶಾಲಿ ಅಂತದಾಳ, ಮತ್ತು ಬೇರೆ ರೂಟಿಂದ ಬರೋರು ಅವರೆಲ್ಲ ಬರಾಕತ್ತಿದ್ರು. ಸೊ ನಾವೆಲ್ಲರೂ ಸೇರಿ ಏನು ಮಾಡಿದ್ವಿ, ಒಂದು ಗಿಫ್ಟ್ ಕೊಡೋಣ ಅಂತಂದು ಹೇಳಿ ಫಸ್ಟು ನಮ್ಮ ಮನೆಯಿಂದ ಭಾಳ ದೂರ ಏನಾಗಂಗಿಲ್ಲ ರೀ. ಸೊ ಅಲ್ಲಿಗೆ ಹೋಗಿ ಒಂದು ಗಿಫ್ಟನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡ್ವಿ. ಫೈನಲಾಗಿ ಒಂದು ಗಣಪತಿದು ಫ್ರೇಮನ್ನು ತೊಗೊಂಡ್ವಿ. ಸೊ ಸೊ ಟೈಮೂ ಆಗಿತ್ತಲ್ಲ ರೀ, ಹೀಗಾಗಿ ನೀ ತೊಗೋ, ನೀ ನೋಡು, ನಾ ನೋಡು ಅನ್ನೋಷ್ಟೊತ್ತಿಗೆ ಟೈಮು ಆಗೇ ಬಿಡ್ತೈತಿ. ಸೊ ಅದನ್ನೆಲ್ಲ ನಾವು ಇದನ್ನು ಮಾಡಿಕೊಂಡು ಒಂದು ಗಿಫ್ಟನ್ನು ತೊಗೊಂಡ್ವಿ. ಹೋದ ತಕ್ಷಣ ಫಸ್ಟ್ ಇನ್ನೂ ಅಷ್ಟೊಂದು ಜನ ಬರಾಕತ್ತಿದ್ರು, ಅಷ್ಟೊಂದು ಬಂದಿದ್ದಿಲ್ಲ. ಸೊ ನಾವೇನು ಮಾಡಿದ್ವಿ ಅಂದ್ರೆ ಫಸ್ಟು ನಾವು ಗಿಫ್ಟ್ ಕೊಟ್ಟು ಆಮೇಲೆ ಸ್ಕೂಲೆಲ್ಲ ನೋಡಿದ್ರಾತು ಒಳಗಡೆ ಅಂತಂದು ಹೇಳಿ ಹೊರಗಡೆನೇ ನಿಂತ್ಕೊಂಡಿದ್ರು ನಮ್ಮ ಮೇಡಮ. ಸೊ ನಮ್ಮ ಯೋಗ ಕ್ಲಾಸಿನ ಹೆಸರು ಏನೈತಲ್ಲ ರೀ, ಫಸ್ಟ್ ಸ್ಟೆಪ್ ಸ್ಟೆಪ್ ಅಂತಂದು ಯೋಗ ಫಿಟ್ ಫಿಟ್ನೆಸ್ ಅಂತ ಇಟ್ಟಾರ. ಸೊ ಈಗ ಇದು ನೆಕ್ಸ್ಟ್ ಸ್ಟೆಪ್ ಅಂತಲೇ ಹೇಳ್ಬೋದು. ಸೊ ನಾವೆಲ್ಲರೂ ಜೋಕ್ ಮಾಡಿಕೊಂಡು ನೆಕ್ಸ್ಟ್ ಸ್ಟೆಪ್ಪಿಗೆ ನಿಮಗೆ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿ ಅವ್ರಿಗೆ ವಿಶ್ ಮಾಡಿ ನಾವೇನು ಗಿಫ್ಟ್ ತೊಗೊಂಬಂದಿದ್ದಲ್ಲ ಅದನ್ನ ಕೊಟ್ಟು, ಮತ್ತು ನೆಕ್ಸ್ಟ್ ಅವರು ಸೆರೆಮನಿ ಓಪ್ನಿಂಗ್ ಸೆರೆಮನಿ ಅದು ಇಟ್ಕೊಂಡಿದ್ರಲ್ಲಿ ಅವರೆಲ್ಲ ಗೆಸ್ಟ್ ಕರೆಸಿದ್ರು. ಸೊ ನಾವು ಜಸ್ಟ್ ಬಂದು ಬಂದ್ವೆಲ್ಲ ಬಂದು ಅವ್ರಿಗೆ ವಿಶ್ ಮಾಡಿ ಹಂಗೆ ಒಂದಿಷ್ಟು ಕ್ಲಿಪ್ಸ್ ತೊಗೊಂಡಿನಿ. ನಾನು ವಿಡಿಯೋ ಎಂಡಿಗೆ ಪೂರ್ತಿ ಸ್ಕೂಲಿಂದ ಒಂದು ಹೋಮ್ ಟೂರ್ ಥರನ ನಾನು ಆ್ಯಡನ್ನು ಕ್ಲಿಪ್ ಮಾಡೀನಿ. ಯಾಕಂದ್ರೆ ಜನ ಇದ್ದಾಗ ಏನಾಗ್ತದೆ ಅಂದ್ರೆ ಗೊತ್ತಾಗಂಗಿಲ್ಲಲ್ರಿ. ಸೊ ಹೀಗಾಗಿ ಬರೋರು ಹೋಗೋರು ಮಕ್ಕಳು ಕಿರಿಕಿರಿ ಮತ್ತು ಹಾಡು ಅವು ಇವು ಇರ್ತಾವಲ್ರಿ. ಸೊ ನಾವೇನು ಮಾಡಿದ್ವಿ, ಫಸ್ಟು ನಾವು ಯಾರ್ಯಾರು ಬಂದೀವಿ ಏನು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡ್ರತ್ತು ಮತ್ತು ಎದಕ್ಕೆ ಬಂದೀವಿ ಅನ್ನೋದಂತೂ ಆಲ್ರೆಡಿ ಹೇಳಿದೆ ನಿಮ್ಗೆ. ಸೊ ಎಲ್ಲ ವಿಶ್ ಮಾಡಿ ನಾವು ಒಂದು ಏನದು ಅಲ್ಲೇ ರೂಮ್ನಾಗ ಕುತ್ಕೊಂಡ್ವಿ. ಇನ್ನು ಗೆಸ್ಟ್ ಎಲ್ಲ ಬರಬೇಕಿತ್ತು, ರಿಬ್ಬನ್ ಕಟ್ಟಿಂಗ್ ಅದು ಎಲ್ಲ ಆಗ್ಬೇಕಿತ್ತಲ್ರಿ. ಸೊ ಅಲ್ಲಿ ತನಕ ಅಂದ್ರೆ ನಾನು ಒಂದಿಷ್ಟು ಕ್ಲಿಪ್ಸನ್ನು ತೊಗೊಂಡು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಸೊ ಫಸ್ಟ್ ಸ್ಟಾರ್ಟಿಂಗ್ ಹೋದ ತಕ್ಷಣ ಈ ರೀತಿ ಇದ್ದರು. ಆಗಲೇ ಅವ್ರ ಫ್ರೆಂಡ್ಸು ಮತ್ತು ರಿಲೇಷನ್ ಅವರೆಲ್ಲ ಬಂದಿದ್ದರು. ಭಾಳ ಕಡಿಮೆ ಟೈಮ್ ಒಳಗನ ಭಾಳ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ರು. ಭಾಳ ಏನು ಇದಕ್ಕೆ ಟೈಮ್ ತೊಗೊಂಡಿಲ್ಲ ರೀ ಅವರು, ಒಂದು ಎರಡು ಮೂರು ತಿಂಗ್ಳದಾಗ ರೆಡಿ ಮಾಡ್ಕೊಂಡಿದ್ರು. ಆ್ಯಕ್ಚುಲಿ ಈ ಪ್ಲ್ಯಾನು ಮೊದಲು ಆಗಬೇಕಿತ್ತು ಅಂತ ಅವ್ರಿಗೆ ಈಗಿದು ಅನ್ಸಕತ್ತು. ಆದ್ರೆ ಬಟ್ ಈಗ ಜೂನ್ ಜುಲೈಗೆ ಹೆಚ್ಚು ಕಮ್ಮಿ ಸ್ಕೂಲ್ ಚಾಲು ಆಗಿಬಿಟ್ಟಿರ್ತಾವಲ್ಲ ರೀ. ಸೊ ಹೀಗಾಗಿ ಸ್ವಲ್ಪ ಅಡ್ಮಿಷನ್ಗೆ ಕಾಯ್ಬೇಕಾಕತಿ. ಇನ್ನು ಡೇ ಕೇರು, ಪ್ಲೇ ಗ್ರೂಪ್ ಎಲ್ಲ ಅದಾವೆ ಇಲ್ಲಿ. ನರ್ಸರಿ, ಜೂನಿಯರ್, ಸೀನಿಯರ್ ಫಸ್ಟ್ ಸ್ಟ್ಯಾಂಡರ್ಡಿಂದ ಮತ್ತು ಬೇರೆ ಸ್ಕೂಲು ಫಸ್ಟ್ ಸ್ಟ್ಯಾಂಡರ್ಡ್ ತನಕನೂ ಐತಿ ಇಲ್ಲಿ. ಸೊ ಗೆಸ್ಟು ಇವ್ರನ್ನ ಕರೆಸಿದ್ರು ನೋಡಿರಿ, ತುಂಬ ಚೆನ್ನಾಗತ್ತು. ಅವ್ರ ಪಾರ್ಟ್ನರ್ ಇವರು ಮತ್ತು ನಮ್ಮ ಮನೆಯವರ, ನಮ್ಮ ಮೇಡಮ್ ಅವ್ರ ಮನೆಯವರು ಮತ್ತು ಅವ್ರ ಪಾರ್ಟ್ನರು ಮತ್ತು ಗೆಸ್ಟ್. ನಾನು ಒಂದು ಸಣ್ಣ ಒಂದು ಕ್ಲಿಪ್ಸ್ ತೊಗೊಂಡೆ. ಯಾಕಂದ್ರೆ ಭಾಳಷ್ಟು ನಾವು ಆ್ಯಡ್ ಮಾಡಕತ್ರ ಏನಾಕತಿ ಅಂದ್ರೆ ಕಾಪಿರೈಟ್ ಒಂದು ಬರುತ್ತಲ್ಲ ರೀ. ಸೊ ಹೀಗಾಗಿ ಅಷ್ಟು ಮುಗಿಸ್ಕೊಂಡು ನಾವು ಬಂದ್ವಿ. ಇನ್ನು ನಿಮಗೆ ಲಾಸ್ಟಾಗಿ ಪೂರ್ತಿ ಒಂದು ಸತಿ ಸ್ಕೂಲ್ ತೋರಿಸಿದ್ರಾತು ಅಂತಂದು ಹೇಳಿ ನಿಮ್ಗೆ ಒಂದು ಕ್ಲಿಪ್ಸ್ ಆ್ಯಡ್ ಮಾಡಕತ್ತೀನಿ.